ನೋಡಿ, ಯಾವ ಮನ್ಯಾಗ ಹೆಗ್ಗಣ ಹತ್ತಿರ್ತಾವ ಹೇಳ್ರಿ? ಹೆಗ್ಗಣ ಇಲಿ ಯಾವ ಮನೆಗೆ ಹತ್ತಿರ್ತಾವ ಅಂದ್ರೆ ಯಾವ ಮನ್ಯಾಗ ದೀಪ ಹಚ್ಚಲಾರ್ದಂಗ ಇರ್ತಾರಲ್ಲ, ಅಂದ್ರೆ ಯಾರೂ ಇರುದಿಲ್ಲ. ಲಾರ್ದ ಮನ್ಯಾಗ ಹೆಗ್ಗಣ ಇಲಿಗಳು ಹೋಗ್ತಾವ. ಹಂಗ ಯಾರ ತಲೆಯಲ್ಲಿ ಜ್ಞಾನದ ದೀಪ ಇಲ್ಲ ಅವ್ರ ತಲೆಯಾಗ ಚಿಂತೆ ದ್ವೇಷಗಳು ಬರ್ತಾವ, ಇಲಿ ಹೆಗ್ಗಣಗಳು ಬರ್ತಾವ. ನೀನು ಬಹಳ ದೊಡ್ಡವನು ಅನ್ನುವ ಜ್ಞಾನ ಬೇಕು ಮನುಷ್ಯ. ನಾನು ಬಹಳ ಸಣ್ಣವನು, ಭೃತ್ಯಾಚಾರಿಯಾಗಿ ಬದುಕು ಈ ಭೂಮಿಯ ಮೇಲೆ. ನಾನು ಬಹಳ ಸಣ್ಣವನು ಬುದ್ಧಿಯವನೇ, ನೀನು ಘನಕ್ಕೆ ಘನ ಮಹಿಮನು ನೀನು. ನಾ ಬಹಳ ಸಣ್ಣವದೀನಿ ಜಗತ್ತಿನೊಳಗೆ, ನಾ ಬಹಳ ಸಣ್ಣವಿಲ್ಲ, ನೀ ಬಹಳ ದೊಡ್ಡವ. ನಿನ್ನ ಕರುಣೆ ಈ ಬದುಕು ಅಂತ ಬದುಕಿಲ್ಲ. ನೀವು ನೋಡಿ, ಒಂದು ಈ ಭೂಮಿಯಿಂದ ಒಂದು ಬೆಳೆ ಬರ್ತೈತಿ. ಪ್ರತಿನಿತ್ಯ ಕೋಟಿ ಕೋಟಿ ಬೀಜಗಳಿಂದ ಬೆಳೆಗಳು ಬರ್ತಾವಲ್ಲ, ಅವು ಹುಟ್ಟಾಕತ್ತಾವ. ಯಾವರ ತಮ್ಮ ಹುಟ್ಟು ಹಬ್ಬ ಆಚರಣೆ ಮಾಡಿಕೊಂಡವೆ? ಎಷ್ಟು ಗಿಡಗಳು ಹಣ್ಣು ಮಾಡಾಕತ್ತಾವಲ್ಲ, ಯಾವರ ಒಂದು ತಮಟೆ ತುತ್ತೂರಿಗಳಿಗೆ ಊದ್ಯಾವೇನು, ಹಲಿಗೆ ಹಚ್ಚಿ ಬಾರಿಸವೇನು, ಬ್ಯಾಂಡ್ ಬಜಿ ಉರ್ಸವೇನು? ಪ್ರತಿನಿತ್ಯ ಸೂರ್ಯ ಚಂದ್ರರು ಉದಯಿಸಕತ್ತಾರಲ್ಲ, ಉದಯಿಸುವ ಸೂರ್ಯ ಚಂದ್ರರು ಏನಾದರೂ ಒಂದು 30-40 ಸೈಜಿನ ಮನಿ ಕಟ್ಟಿ, ಅದ್ರಾಗ ಒಂದು ಸಣ್ಣ ಮನಿ ಕಟ್ಟಿ, ಅದ್ರಾಗ ಒಂದು ದೇವ್ರ ಕೂಲಿ ಅಂತ ಮಾಡಿರ್ತಾರೆ. 3 ಬೈ 3 ಇರ್ತೈತೆ ಅದು. ಯಾಕಡೆ ಹೊಳ್ಳಾಕ ಬರೋದಿಲ್ಲ ಅದು, ಸೀದಾ ಹೋಗಿ ಸೀದಾ ಬರ್ಬೇಕು. ಅಲ್ಲೇ ಹೊಳತೀವಿ ಅಂದ್ರೆ ಸಾಧ್ಯನೇ ಇಲ್ಲ. 3 ಬೈ 3 ಮನಿ ಕಟ್ಟಿ ಮನುಷ್ಯನೇ ನೀನು ಎಷ್ಟು ಅಹಂಕಾರಿ ಅಂದ್ರ, ನಾನೊಂದು ಪೂಜಾದ ಕೋಲಿ ಕಟ್ಟಿ ದೇವ್ರ ಮನಿ ಮಾಡಿನಂತೀಯಲ್ಲ, ನೀನು ಎಷ್ಟು ಅಹಂಕಾರಿ ಅಂದ್ರೆ ಸ್ವತಃ ಈ ವಿಶ್ವದೊಳಗಿದು ದೇವರ ಮನೆ, ದೇವರ ಮನೆಯೊಳಗೆ ನೀ ಇದ್ದು ನಾ ದೇವರಿಗೆ ಮನಿ ಕಟ್ಸೀನಿ ಅಂತ ಹೇಳಕತ್ತೀಯಲ್ಲ, ಇದು ಎಷ್ಟು ವಿಪರ್ಯಾಸ ಹೇಳಿ. ಯಾರು ಕಟ್ಟಿಸಿದ ಮನಿ ಇದು ಹೇಳಿ? ಒಂದು ಕ್ಷಣ ಮನುಷ್ಯನಿಗೆ ಜ್ಞಾನ ಬೇಕಲ್ಲ. ಇದು ಎಲ್ಲರೂ ಈ ಅಹಮಿಕೆ ಏನಿದೆ, ನಾನು ಮಾಡಿದೆ ಅನ್ನೋದು. ಅಶೋಕ ಚಕ್ರವರ್ತಿ ಈ ದೇಶವನ್ನಾಳಿದ ಕಳಿಂಗ ಯುದ್ಧ ನಡೀತು. ಇತಿಹಾಸದಲ್ಲಿ ಕಳಿಂಗ ಯುದ್ಧ ಇತಿಹಾಸಕಾರರು, ಇತಿಹಾಸ ಓದವರು ಮರೆಯುವಂಗಿಲ್ಲ. ಕಳಿಂಗ ಯುದ್ಧದಲ್ಲಿ ಲಕ್ಷ ಲಕ್ಷ ಸೈನಿಕರು ನೆಲಕ್ಕೆ ಬಿದ್ದಿದ್ರು, ಪ್ರಾಣ ಹೋಗಿತ್ತು. ಎಷ್ಟೋ ಜನ ಹೆಣ್ಣು ಮಕ್ಕಳು ತನ್ನ ಗಂಡನನ್ನು ಕಳ್ಕೊಂಡು ಎದಿ ಎದಿ ಬಡ್ಕೊಂಡು ಅಳುತ್ತಿದ್ರು. ಎಷ್ಟೋ ಜನ ಮಕ್ಕಳು ತಮ್ಮ ತಂದೆಯನ್ನು ಹುಡುಕ್ಯಾಡುತ್ತಿದ್ರು, ಅಪ್ಪ ಕಳ್ಕೊಂಡ ಅಂತ ಅಳುತ್ತಿದ್ರು. ಮುಪ್ಪಾನ ತಂದೆ ತಾಯಿಗಳು, ಕಣ್ಣು ಕಾಣದ ತಂದೆ ತಾಯಿಗಳು ತಮ್ಮ ಮಕ್ಕಳ ಹೆಣಗಳನ್ನು ಹುಡುಕಾಕ್ ಹೋಗ್ತಿದ್ರು. ಆ ಹೊತ್ತಿನಾಗ ಅಶೋಕ ಬರ್ತಾನ ರಥವೇರಿ. ಅಶೋಕ ರಥ ಏರಿ ಬರುವಾಗ ಒಬ್ಬ ಹೆಣ್ಮಗಳು ನೋಡ್ತಾಳೆ ಇದನ್ನು. ಒಬ್ಬ ಹೆಣ್ಮಗಳು ನೋಡಿ ಅಶೋಕ ರಥ ನಿಲ್ಲಿಸ್ತಾನ. ಮುಂದ ಗಂಡನ ಹೆಣ ಐತಿ, ಮುಂದ ಗಂಡನ ಹೆಣ ಐತಿ, ಇಲ್ಲಿ ಕುಂತು ಅಳಾಕತ್ತಾಳ ಎದಿ ಎದಿ ಬಡ್ಕೊಂಡು. ರಥ ನಿಲ್ಲಿಸಿ ನೋಡುವಾಗ ಹೆಣ್ಮಗಳಂತಾಳ, ನೀನಾನು ಅಶೋಕ್ ಅಂದ್ರ.
ಅಶೋಕ ನಗತಾನ, ಏನು ಸಾಮ್ರಾಜ್ಯ ಕಟ್ಟತೀಯಪ್ಪ, ಎಷ್ಟು ಜನ ಹೆಣ್ಣು ಮಕ್ಕಳನ್ನ ವಿಧವೆಯರನ್ನಾಗಿ ಮಾಡಿದೆ, ಎಷ್ಟು ಜನ ಮಕ್ಕಳನ್ನ ಅನಾಥರನ್ನಾಗಿ ಮಾಡಿದೆ, ಎಷ್ಟು ಜನ ಮುಪ್ಪಾನು ತಂದೆ ತಾಯಿಗಳಿಗೆ ಬೀದಿಗೆ ಬಂತ ಅವ್ರ ಜೀವನ. ಇಂಥವ್ದು ಈ ಹೆಣಗಳ ರಾಶಿನೇ ಬಿದ್ದೈತಲ್ಲ ಇಲ್ಲಿ. ಈ ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನೋ ಅಶೋಕ? ನೀನು ಯುದ್ಧದಲ್ಲಿ ಗೆದ್ದಿರಬಹುದು, ಜೀವನದಲ್ಲಿ ಸೋತೆ ಅಶೋಕ ನೀನು. ಏನು ಹೆಣಗಳ ದಿಬ್ಬಣದ ಮೇಲೆ ಕಟ್ಟಿದ ನಿನ್ನ ಸಾಮ್ರಾಜ್ಯ ಉಳಿದೈತೇನು? ಏನು ನಿನ್ನ ಹೆಸರು ಯಾರಿಟ್ಟಾರೋ? ನಿನ್ನ ತಂದೆ ತಾಯಿಗಳು ನಿನಗೆ ಅಶೋಕ ಅಂತ ಹೆಂಗಿಟ್ರೋ? ಅಶೋಕ ಅಂತ ಹೆಸರಿನ ಅರ್ಥವಾದರೂ ನಿನಗೆ ಗೊತ್ತೈತೇನು? ಅಶೋಕ ಅಂದ್ರೆ ಏನು? ಅ ಶೋಕ, ಅ ಅಂದ್ರೆ ಇಲ್ಲ, ಶೋಕ. ಯಾವ ಪುಣ್ಯ ಪುರುಷ ಯಾವ ನೆಲದಲ್ಲಿ ನಿಂದಿರ್ತಾನ ಅವ ನಿಂತ ಜಗದೊಳಗೆ ದುಃಖ ಶೋಕ ಇರ್ಲಾರ್ದವನಿಗೆ ಅಶೋಕ ಅನ್ನಬೇಕು. ನೀ ನಿಂತಲ್ಲಿ ಮೋಡವೇ ಗಟ್ಟಿದೆಯಲ್ಲ ಅಕ್ರಂದನ, ನಿನಗೆ ಹೆಂಗ ಅಶೋಕ ಅನ್ನಬೇಕು ಹೇಳು. ಈ ತಾಯಿಯ ಮಾತು ಬುದ್ಧನ ಮನಸ್ಸಿಗೆ ಹೋಗಿತ್ತು. ಯುದ್ಧ ಭೂಮಿಯಿಂದ ಅದೇ ಕ್ಷಣ ಬುದ್ಧ ಭೂಮಿ ಕಡೆಗೆ ಹೋಗಿದ್ದ. ಅಹಂಕಾರದಿಂದ ಕಿಂಕರ ಬಿಟ್ಟಿದ್ದ ಶಂಕರನಾಗಿದ್ದ, ದೇವಾನಾಂ ಪ್ರಿಯ ಅಶೋಕ ಆಗಿದ್ದ. ಇದು ಇತಿಹಾಸ. ಇದು ಎಲ್ಲವೂ ಹೋಗ್ತದೆ ಇಲ್ಲಿ ಅಷ್ಟೇ. ಮನುಷ್ಯನಿಗೆ ಅಹಮಿಕೆ ಇರಬಾರ್ದಷ್ಟೇ. ಯಾಕಂದ್ರೆ ಈ ಜಗತ್ತು ನಾನಾ ಮಾಡಿದೆ ಅಂತಲ್ಲ, ದೇವ ಮಾಡಿದ್ದು ನಮಗೊಂದು ಅವಕಾಶ ಕೊಟ್ಟಾನೆ ಜಗತ್ತಿನಲ್ಲಿ. ಒಮ್ಮೆ 9 ಸಂಖ್ಯೆ ಇತ್ತಲ್ಲ, 9 ಕನಸ್ತಂತ ಸಂಖ್ಯಾದೊಳಗೆ ನಾನಾ ಭಾಳ ದೊಡ್ಡವ ಅಂತ ಅನಿಸ್ತದಕ್ಕೆ. ಅನಿಸಿದ ಕೂಡಲೇ ಅದು ಏನು ಮಾಡ್ತು ಅಂದ್ರೆ 8ಕ್ಕೆ ಕಪಾಳ ಕೊಡಿತಂತ. ಸರಿ ದೂರ ಸರಿ ಆ ಕಡೆ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದು. ಅದು 8 ಇವಂದು ನೋಡ್ತಾ 7ಕ್ಕೆ ಹೋಗಿ ಕಪಾಳ ಕೊಡಿತಂತದು. ಹೋಗಿ ಸರಿ ಆ ಕಡೆ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದು. ಅದು 7 6ಕ್ಕೆ ಹೊಡಿತು, 6 5ಕ್ಕೆ ಹೊಡಿತು, 5 4ಕ್ಕೆ ಹೊಡಿತು, 4 3 3 2 2 1ಕ್ಕೆ ಹೊಡಿತು, 2 1ಕ್ಕೆ ಕಪಾಳ ಕೊಡಿತು. 1 ಕೇಳ್ತಿ ಯಾಕೆ ಹೊಡೆದೇನು, ದೂರ ಸರಿ ದೊಡ್ಡವ್ರ ಮಗ್ಗಲ್ ಕೊಡ್ತೇನು ಬಂದಂತ. 1 ಏನು ಮಾಡ್ತಂದ್ರೆ ಅದು ಆ ಪೂಜಿತ್ತಲ್ಲ 0 ಅದ್ರ ಹತ್ತು ಹೋತು. ಅದು ಕಪಾಳ ಕೊಡಿಲಿಲ್ಲ. ಅದು ಒಂದರ ಹತ್ರ ಹೋಗಿ ದೋಸ್ತ ಅವರೆಲ್ಲ ಕಪಾಳ ಕೊಡ್ದವ್ರು ಹೊಡ್ಯಾಲಕ್ಕ, ನಾನು ನೀನು ಕೂಡಿ ಬದುಕಾನ ಅಂತ ಹೇಳಿದ್ದಕ್ಕ 1 10 ಆಗಿತ್ತು, 9 ಮೆತ್ತಗಾಗಿತ್ತು. ಅವಾಗ ಕೂಡಿ ಬದುಕುವುದು ಅಹಂಕಾರದಿಂದ ಬದುಕುವುದಲ್ಲ, ದೇವನೇ ಇದು ನಿನ್ನ ಕರುಣೆ ಅಂತ ಬದುಕುವುದು. ಹೋಗಿ ದೇವನ ಗುಡಿಯಾಗ ದೀಪ ಹಚ್ಚುವುದಲ್ಲ. ದೇವನ್ ರವೀಂದ್ರಂತಾರ, ನೀನು ಹೋಗಿ ಅಲ್ಲಿ ದೀಪ ಹಚ್ಚಬೇಡ, ನಿನ್ನೊಳಗೊಂದು ಜ್ಞಾನದ ದೀಪ ಇರಲಿ. ಅದು ಏನಂದ್ರೆ ದೇವನೇ ಇದು ನೀನು ಕೊಟ್ಟ ಬದುಕು, ಈ ಬದುಕು ನಿನ್ನ ಕರುಣೆ ಅನ್ನುವ ಭಾವ ಇರಲಿ ಅಷ್ಟೆ.
ಏನು ಬದುಕ್ಯಾರ ಅವ್ರು ಹೇಳಿ. ಕವಿ ರವೀಂದ್ರರಂತಾರ, go not to the temple to bow down your, ನಿನ್ನ ತಂದೆ ತಾಯಿ, ನಿನ್ನ ಸ್ನೇಹಿತರು, ಈ ಜಗತ್ತೈತಲ್ಲ, ಈ ಜಗತ್ತಿಗೊಮ್ಮೆ ತಲೆಬಾಗು. ಯಾಕಂದ್ರ ಈ ಜಗತ್ತಿನ ಋಣದೊಳಗೆ ನೀ ಅದಿ ಮನುಷ್ಯನೇ. ಸ್ವಲ್ಪ ಬಾಗಿ ಬದುಕಿಲ್ಲ. ಸುಂಟರ ಗಾಳಿ ಬಿಟ್ಟಿತು ಅಂದ್ರ ಬೀಗಿದ ಮರ ಮುರ್ಕೊಂಡು ಬಿದ್ದೈತೆ ಹೊರತು ಬಾಗಿದ ಹುಲ್ಲು ಮುರಿದಿದ್ದ ನಾವು ಕೇಳಿಲ್ಲ. ಹುಲ್ಲ ಬಾಗತೈತಿ, ಮರ ಹಂಗ ನಿಂದಿರ್ತೈತಿ. ಸ್ವಲ್ಪ ಬಾಗುದು ಕಲಿಬೇಕಷ್ಟೇ. ಗಾಳಿ ಬಿಡ್ತಂದ್ರ ಹುಲ್ಲು ಹೆಂಗ ಮಾಡ್ತೈತಿ ನೋಡ್ರಿ, ಬಾಗತೈತಿ ಅದು, ಹಂಗ ನಿಂದಿರ್ತೈತೆ. ಓದಿದ್ದು ಕೇಳಿವಿ ನಾವ್, ಏನು ಕೇಳಿವಿ ಅಂದ್ರ ಮರ ಮುರ್ಕೊಂಡು ಬಿದ್ದಿದ್ದು ಕೇಳಿವಿ, ಹುಲ್ಲು ಮುರ್ಕೊಂಡು ಬಿದ್ದಿದ್ದು ಕೇಳಿವಿ, ಹಲ್ಲು ಮುರ್ಕೊಂಡು ಬಿದ್ದವ್ರದ್ದು ಕೇಳಿವಿ. ಹುಲ್ಲು ಮುರ್ಕೊಂಡು ಬಿದ್ದವ್ರು ಅದಾರೇನು ಹೇಳಿ? ಇಲ್ಲ, ಬಾಗಬೇಕು. ಅದಕ್ಕಂತಾರ ಮುಂದೊಂದು ಸುಂದರವಾದ ಮಾತು ಹೇಳ್ತಾರ ಅವ್ರು, you have to apologise to those you have wronged. ಮನುಷ್ಯನೇ, ನಿನ್ನ ಜೀವನದಲ್ಲಿ ಬಹಳ ತಪ್ಪುಗಳನ್ನು ಮಾಡಿಯ, ಒಂದು ಕ್ಷಣ, ಒಂದು ಕ್ಷಣ ನಿನ್ನ ಕಣ್ಣಲ್ಲಿ ಪ್ರಾಯಶ್ಚಿತ್ತದ ಕಣ್ಣೀರು ಬರಲಿ. ಯಾಕಂದ್ರೆ ನಿನ್ನ ಜೀವನದಲ್ಲಿ ನೀನು ಬಹಳ ತಪ್ಪುಗಳನ್ನು ಮಾಡಿದ್ದೀಯ. ಈ ನಿಸರ್ಗಕ್ಕಾಗಿ ಎಷ್ಟು ತಪ್ಪು ಮಾಡಿ ಹೇಳು. ನಮಗರಿವಿಲ್ಲದೆ ಅರಿತು ಎಷ್ಟು ತಪ್ಪು ಮಾಡೀವಿ. ಈ ತಾಯಿ ನಮಗೆ ಹಣ್ಣು ಕೊಡುವ ಭೂಮಿ ತಾಯಿಗೆ ಎಷ್ಟು ವಿಷ ಹಾಕಿವಲ್ಲ, ಕ್ಷಮಯ ಧರಿತ್ರಿ ಹಾಕಿ, ಆದರೂ ತಾಯಿ ಕ್ಷಮಿಸಿಲ್ಲೇನು ನಮಗೆ? ಆಕಳಿಗೆ ಹಾಲು ಹಿಂಡ್ಕೋಬೇಕಾದ್ರ ನಾವೇನು ಜಾಣತನ ಮಾಡೀವಿ? ಆಕಳ ಮುಂದ ಅದರ ಮಗುವಿನ ಒಯ್ದು ನಮ್ಮ ಮಗುವಿಗೆ ಕೊಡಿಸಿಲ್ಲ, ಆಕಳಿಗೆ ಮೋಸ ಮಾಡಿಲ್ಲ. ದುಡಿಯುವಾಗ ಮನುಷ್ಯನೇ ಎತ್ತ ನಿನ್ನ ಜೊತೆ ನೇಗಲ ಹೊಡೆದೈತಿ, ಗಳೆ ಹೊಡೆದೈತಿ, ದಂಟ ಅದಕ್ಕೆ ತಿನ್ನಿಸ್ದೆಲ್ಲ, ಮೋಸ ಮಾಡಿಲ್ಲನೇ ಎತ್ತಿಗೆ ನೀನು. ಕ್ಷಮಾ ಕೇಳು ನೀನು ಜಗತ್. ಯಾಕೆ ಅದಕ್ಕ ಜೋಳ ಹಾಕಿಬಿಟ್ಟು ದಂಟು ನೀ ತಿನ್ನಬೇಕಪ್ಪ? ಅಕಸ್ಮಾತ್ ಅವು ಎತ್ತುಗಳು ಸ್ಟ್ರೈಕ್ ಮಾಡಿ ಹಿಂದಿನಿಂದ ನಮಗಾಗಲ್ರಿ, ನಮಗೂ ಜೋಳ ಬೇಕು, ನಾನು ತಪ್ಪುಗಳನ್ನ ಮಾಡಿದ್ದೇನಲ್ಲ, ಸುಮ್ಮನ ಕ್ಷಮಾ ಕೇಳಷ್ಟೇ. ಈ ದೇಹ ಎಷ್ಟು ಅದ್ಭುತ ದೇಹ, ಎಷ್ಟು ತಪ್ಪುಗಳನ್ನ ಮಾಡಿದೆ. ಕಾಲ ನಾನು ಬಳಸ್ಲಿಲ್ಲಲ್ಲ ಸರಿಯಾಗಿ, ನಿನ್ನ ದೇಹಕ್ಕೊಂದು ಕ್ಷಣ ಕ್ಷಮೆ ಕೇಳು ಮನುಷ್ಯನೇ. ನಿಸರ್ಗಕ್ಕೆ ಕೇಳು. ಮಾಡ್ದಂಗೆ ಏನೇನೋ ಮಾಡ್ದೆಲ್ಲ, ಮನಸ್ಸಿಗೆ ನೋವು ಮಾಡ್ದೆಲ್ಲ, ಆಸ್ತಿಗಾಗಿ ಅವರ ಮನಸ್ಸಿಗೆ ನೋವು ಮಾಡ್ದೆಲ್ಲ, ಒಂದು ಕ್ಷಣ. ಯಾರು ಅಂತಂದ್ರ ಆಸ್ತಿಗಾಗಿ ಬಡದಾಡವ ನಿಜವಾದ ಮಗ ಆಗುವುದಿಲ್ಲ. ಅಪ್ಪ ಗಳಿಸಿದ ಆಸ್ತಿಯಲ್ಲಿ ಪಾಲು ತಾಯಿಗಳಿಗೆ ಎಷ್ಟು ಮೋಸ ಮಾಡಿದೆ. ಕ್ಷಮಾ ಕೇಳು ಒಂದು ಸಲ. ನಿನ್ನ ಮಕ್ಕಳು ನೀ ಬೆಳಿಗ್ಗೆ ಎದ್ದಿದ್ದ 9ಕ್ಕೆ ಎದ್ದಿ, ನೀ ಹೇಳದ್ರಾಗ ಅವು ಸಾಲಿಗೆ ಹೋಗಿದ್ದು. ನಿನ್ನ ಮಕ್ಕಳು ನೀನ್ ಬರೋದ್ರೊಳಗ ಮಕ್ಕೊಂಡಿದ್ದು, ನೀ ರಾತ್ರಿ 12ಕ್ಕೆ ಜೋಲಿ ಹೊಡ್ಕೊಂಡು ಮನೆಗೆ ಬಂದು, ನಿನ್ನ ಮಕ್ಕಳು ನಿನ್ನ ಮಕ್ಕ ಸೊಳ್ಳೆ 6 ಗಂಟೆಗೆ ಮನಿ ಸೇರ್ತಾವ, ಟೈಮ್ ಟು ಟೈಮ್ ಬರ್ತಾವ ಜೈ ಅಂತಂದು. ಇವ 12 ಗಂಟೆಗೆ ಬಂದಾನ ಜೊಳ್ಳಿ, ಇವ ದೆವ್ವ ಹಾಕೊಂತ ಮನ್ಯಾಗ.
ಏನು ಆಕಿಗೆ ಕಣ್ಣೀರು ಕಪಾಳಕ್ಕೆ ಹರಿಸ್ದೆಪ್ಪ, ಕುಡ್ದು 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 ಕಟ್ಟಿಕೊಂಡು ನಿನ್ನ ಜೀವನನು ಹಾಳು ಮಾಡಿದ್ನೆಲ್ಲಪ್ಪ ನಾನು. ಕೇಳು ಮನುಷ್ಯನೇ, ನಿಜವಾದ ಪ್ರಾಯಶ್ಚಿತ್ತ ಯಾವುದು ಅಂತಂದ್ರ, ಒಂದು ಸಲ ನನ್ನ ಜೀವನದಲ್ಲಿ ಇಂಥವ್ರಿಗೆ ನನ್ನಿಂದ ದುಃಖ ಆತು, ಇಂಥವ್ರಿಗೆ ನನ್ನಿಂದ ನೋವಾತು ಅನ್ನುವ ಒಂದು ಸಣ್ಣ ನಿನ್ನ ಕಣ್ಣೀರಿನ ಹನಿ ನಿನಗ ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟೇ ಪವಿತ್ರ. ಅದು ಒಂದು ಕಂಬನಿ ಅಷ್ಟು ಬೆಲೆ ಅದು. ಕೇಳು ಹೆಣ್ಣುಮಕ್ಕಳಿಗೆ, ಎಷ್ಟು ಜನ ನಾನು ನೋಡೀನಿ ಮಠದೊಳಗೆ, ಎಷ್ಟು ಜನ ಕುಡ್ದು ಕುಡ್ದು ಜೀವನ ಹಾಳು ಮಾಡಿಕೊಂಡು ಆ ಹೆಣ್ಮಗಳದು ಇವಂದು ಹಾಳು. ಒಬ್ಬ ಭಯಂಕರ ಕುಡಿತಿದ್ನಂತ, ಅದು ಕೈಯೇ ಬಿಟ್ಬಿಟ್ಟಿದ್ಲು ಇದಕ್ಕೆ, ಇದು ಇಷ್ಟ ಇದ್ರ ಹಣೆ ಬರ ಅಂತಂದು ಒಂದ್ ದಿವ್ಸ ಅದು ನೀರ್ ತರಕ್ ಬಾವಿಗೆ ಹೋಗಿದ್ಲ. ಹೋಗಿ ಬರೋದ್ರಾಗ ಸಾಯಂಕಾಲ 6 ಗಂಟೆಗೆ ಇವ ಬೇಷ್ ರಲ್ಲ ಮದುವೆ ಆಗಿಂದ ನೋಡಿಲ್ಲ ಇದಕ್ಕಂದ್ಲಕ್ಕೆ, ಇದೇನು ಹೊಸದಾಗಿ ಮಾಡಾಕತ್ತಂತ ಸುಮ್ಮನೆ ಒಳಗೆ ಹೋದ್ಲಕ್ಕೆ. ಮತ್ತೆ ಹೊರಗೆ ಬರಕ್ ಹೋಗಿ ಗಪ್ಪನೆ ಕಾಲು ಹಿಡ್ಕೊಂಡು ಎರಡು ಗಪ್ಪನೆ ಕಾಲು ಹಿಡ್ಕೊಂಡು ಕೂಡ್ಲೆ ಅಕ್ಕಿ ಅಂದ್ಲು, ಬಿಡು ಬಿಡು ಯಾಕೆ ಹಿಡ್ಕೊಂತೆ ಅಂತ. ಇಲ್ಲ ಇವತ್ತಿನಿಂದ ನಾ ಒಟ್ಟು ಕುಡಿಯಂಗಿಲ್ಲ ನೋಡಂತ. ಅಲ್ಲ ಬಿಡು ಹಾಲು ಬಿಡು ಅಂತ, ಇವತ್ತಿನಿಂದ ಒಟ್ಟು ಕುಡಿಯೋದು ಬಿಡು. 5 ನಿಮಿಷ ಆದ್ಮೇಲೆ ಬಿಟ್ಟು ಬಿಟ್ಟು ಒಂದು ಅರ್ಧ ತಾಸು ಆತು. ಅರ್ಧ ತಾಸು ಆದ್ಮೇಲೆ ಇದು ಹಾಡ್ಯಾಡ್ಕೊಂಡು ಅಳಾಕತ್ ಮನ್ಯಾಗಿದು. ಹಾಡ್ಯಾಡ್ಕೊಂಡು ಜೋರ್ ಜೋರ್ ಅಳೋದು ಕೇಳಿ ಮಗ್ಗಲ ಮನಿ ಮುದುಕಿ ಬಂತು, ಯಾಕೆ ಅಳ್ತಿ, ಎಷ್ಟು ಹಾಡ್ಯಾಡ್ಕೊಂಡು ಅಳಾಕತ್ತಿ? ಅಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಂತ ಗಪ್ಪನ ಕಾಲು ಹಿಡ್ಕೊಂಡು ನನಗ ಮತ್ತೆ ರೊಯ್ ಅನ್ನ. ಅಲ್ಲ ಗಪ್ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡ್ರೆ ಚಲೋ ಆತಲ್ಲ, ಹಾಡ್ಯಾಡ್ಕೊಂಡು ಯಾಕೆ ಅಳತಿ? ಇಲ್ಲ ನನ್ನ ಗಂಡ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡವ ನನಗೆ. ಅಲ್ಲ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡ್ರೆ ಚಲೋ ಆತಲ್ಲ, ಅಳತಿ ಯಾಕೆ ನೀನು? ಅಲ್ಲವ ಕುಡಿಯೋದು ಬಿಡ್ತೀನಂತ ನನ್ನ ಕಾಲು ಹಿಡ್ಕೊಂಡು 5 ನಿಮಿಷ ಹಿಡಿದು ಕಾಲಾಗಿನ ಬೆಳ್ಳಿ ಚೈನ್ ತಗೊಂಡು ಹೋಗೈತೆ ಅದಕ್ಕೆ ಹೋದವ. ಏನು ಭಸ್ಮ ಹಚ್ಕೊಂಡು ಕುಂತಾನಪ್ಪ ಇವನ್, ಇದಕ್ಕ ಮಳ್ಳಾಗೆ ಮೊದಲ್ ಪಾಪಕ್ಕೆ ಕಾಲಾಗಿನ ಚೈನ್ ಎಂತಿಂತವ್ರು ಇರ್ತಾರ ತಿರುತ ಮಾರತ್ರ. ಭೂಮಿ ತಾಯಿ ಇಂಥವ್ರಿಗೆ ಎಷ್ಟರ ತಪಸ್ಸು ಮಾಡಿರಬೇಡ. ಮನುಷ್ಯನೇ ಒಂದು ಕ್ಷಣ ಕ್ಷಮಾ ಕೇಳು. ನನ್ನ ಜೀವನದಲ್ಲಿ ಎಷ್ಟು ಮಂದಿ ಕ್ಷಮಾ ಕೇಳಬೇಕು ಹೇಳಿ. ಅದಕ್ಕ ಕವಿ ರವೀಂದ್ರ ಅಂತಾರ, you have to apologise to those you have wronged. ನಿನ್ನ ಜೀವನದಲ್ಲಿ ಯಾರ್ಯಾರಿಗೆ ತಪ್ಪು ಮಾಡಿಯಲ್ಲಪ್ಪ ಅವರಿಗೆಲ್ಲ ಕ್ಷಮಾ ಕೇಳು. ಕೊನೆಗೊಂದು ಮಾತು ಹೇಳ್ತಾರ, go not to the temple to pray on with bended knees, bend down to lift someone who is downtrodden. ನೀನು ದೇವನ ಮುಂದೆ ಮಂಡೆ ಊರಿಗೆ ಕೂಡಬೇಡೋ, ನನ್ನ ಗುಡಿಗೆ ಬಂದು ಮಂಡೆ ಊರುದು ಬೇಡ, ನೀನು ಮಂಡೆ ಊರುವುದ ಆಗಿದ್ದವ್ರಿಗೆ ಎತ್ತಾಕ ನೀನು ಮಂಡೆ ಊರು ಮನುಷ್ಯನೇ. ಅದು ಮೇಲೆ ಕೈಯಾಡಿಸಿ ಜ್ಞಾನದ ಇದ್ದವ್ರಿಗೆ ಎತ್ತಾಕ ನೀನು ಮಂಡೆ ಊರು ಮನುಷ್ಯನೇ. ಅದು ಮೇಲೆ ಕೈಯಾಡಿಸಿ ಜ್ಞಾನದ ದೀಪ ಹಚ್ಚಿ ನನ್ನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋದು ಅಲ್ಲಿ ದೇವರ ದಿನ. ದೀಪ ಹಚ್ಚಿ ನನ್ನ ಹುಟ್ಟು ಹಬ್ಬವನ್ನು ಆಚರಣೆ ಮಾಡೋದು ಅಲ್ಲಿ ದೇವರ ದಿನ. ನಾನು.